ಐದನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಸೇತುಬಂಧ ಕಾರ್ಯಕ್ರಮದ ಪೂರ್ವ ಪರೀಕ್ಷೆ. ನಾಲ್ಕಂಕಿಯ ಸಂಖ್ಯೆಯ ಅತಿ ಚಿಕ್ಕ ಸಂಖ್ಯೆ ಮತ್ತು ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯುವಂಥದ್ದು. ಇವುಗಳ ಮುಂದಿನ, ಹಿಂದಿನ ಮತ್ತು ಮಧ್ಯದ ಸಂಖ್ಯೆಯನ್ನು ಬರೆಯುವಂಥದ್ದು. ಸರಣಿಯನ್ನು ಮುಂದಿನ ಸಂಖ್ಯೆಯನ್ನು ಪೂರ್ಣಗೊಳಿಸುವಂಥದ್ದು. ಈ ಕೆಳಗಿನ ಲೆಕ್ಕಗಳನ್ನು ಸಂಕಲನ ಮಾಡುವಂಥದ್ದು, ಇವುಗಳನ್ನು ಕೂಡುವಂಥದ್ದು. ಈ ರೀತಿ ಕ್ವಶನ್ಸ್ಗಳನ್ನು ನಾವು ಏನು ಮಾಡ್ಬೋದು, ಮಕ್ಕಳಿಗೆ ಕೇಳ್ಬೋದು. ಈ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ, ಅಂದರೆ ಇವಷ್ಟನ್ನು ಕೂಡಿ ಇಡುವಂಥದ್ದು. 5 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ರಚಿಸಿ ವೃತ್ತ ಕೇಂದ್ರ, ತ್ರಿಜ್ಯ, ವ್ಯಾಸವನ್ನು ಹೆಸರಿಸಿ ಅಂತ ಕೇಳಿರುವಂಥದ್ದು. ಈ ಆಕೃತಿಗಳ ಹೆಸರನ್ನು ಬರೆಯುವಂಥದ್ದು. ಇವು ಚಟುವಟಿಕೆ ರೂಪದಲ್ಲಿ ಇರುವಂತಹ ಕ್ವಶನ್ಸ್ಗಳು ಆಗಿರುವಂಥದ್ದು. ಈ ರೀತಿ ನಾವು ಕ್ವಶನ್ಸ್ಗಳನ್ನು ಕೇಳ್ಬೋದು. ನೆಕ್ಸ್ಟು ಸಾಫಲ್ಯ ಪರೀಕ್ಷೆಗೆ ಬಂದರೆ 8, 5, 0, 7 ಈ ಎಲ್ಲ ಸಂಖ್ಯೆಗಳನ್ನು ಬಳಸಿಕೊಂಡು ರಚಿಸಬಹುದಾದಂಥ ನಾಲ್ಕು ಅಂಕಿಯ ಅತ್ಯಂತ ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆಯನ್ನು ಇಲ್ಲಿ ಬರೆಯುವಂಥದ್ದು. ಹಿಂದಿನ ಮುಂದಿನ ಸಂಖ್ಯೆಗಳನ್ನು ಇಲ್ಲಿ ಬರೆಯುವಂಥದ್ದು. ಈ ಸಂಖ್ಯೆಗಳಲ್ಲಿ ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆಯನ್ನು ಗುರುತಿಸಿ ಇಲ್ಲಿ ಬರೆಯುವಂಥದ್ದು, ಸಂಕಲನವನ್ನು ಮಾಡುವಂಥದ್ದು, ಈ ಲೆಕ್ಕಗಳನ್ನು ಪೂರ್ಣಗೊಳಿಸುವಂಥದ್ದು. ಇಲ್ಲಿಂದ ಬಂದಿರುವಂಥ ಉತ್ತರವನ್ನು ಇದು ಇದು ಸೇರಿ ಕೂಡುವಂಥದ್ದು, ಇಲ್ಲಿ ಬಂದಿರುವಂಥ ಉತ್ತರವನ್ನು ಇದಕ್ಕೆ ಕೂಡಿ ಇಲ್ಲಿಡುವಂಥದ್ದು, ಇಲ್ಲಿ ಬಂದಿರುವಂಥ ಉತ್ತರವನ್ನು ಇದಕ್ಕೆ ಕೂಡಿ ಇಲ್ಲಿಡುವಂಥದ್ದು. ಈ ರೀತಿ ಲೆಕ್ಕಗಳನ್ನು ನಾವು ಮಕ್ಕಳಿಗೆ ಮಾಡಿಸುವಂಥದ್ದು. ಇವು ಸಿಂಪಲ್ ಇದ್ದಾವೆ, ಅಂದರೆ ಮಕ್ಕಳು ಕೂಡ ಈಸಿಯಾಗಿ ಮಾಡ್ತಾರೆ. ಇವುಗಳ ಹೆಸರುಗಳನ್ನು ಬರೆಯುವಂಥದ್ದು. ಪೂರ್ವ ಪರೀಕ್ಷೆಯಲ್ಲಿ ಕೇಳಿದ್ವಿ ಮತ್ತು ಸಾಫಲ್ಯ ಪರೀಕ್ಷೆಯಲ್ಲೂ ಕೇಳಿದ್ವಿ. ಅಂದರೆ ಮಕ್ಕಳಿಗೆ ಅದು ಬಿ ತೆಗೆದರಿಗೆ ಇದು ಕನ್ಫರ್ಮೇಷನ್ ಆಗಲಿ ಅಂತ ಕೇಳಿರುವಂಥ ಕ್ವಶನ್ಸ್ಗಳು. ಇವುಗಳನ್ನು ಸಂಕಲನ ಮಾಡು, ಗ್ರಾಮ್ಗಳನ್ನು 10 ಸ್ಥಾನ ಮತ್ತು 100 ಸ್ಥಾನಗಳಲ್ಲಿರುವಂತಹ ಗ್ರಾಮ್ಗಳು ಮತ್ತು ಪೈಸೆಗಳನ್ನು ಯಾವ ರೀತಿ ಕೂಡಬೇಕು ಅನ್ನೋದು ಮಕ್ಕಳಿಗೆ ಮನವರಿಕೆ ಆಗಲಿಕ್ಕೆ ಕೇಳುವಂಥ ಕ್ವಶನ್ಸ್ಗಳು.
ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತಹ ಸ್ತಂಭಲೇಖನವನ್ನು ರಚಿಸಿರುವಂಥದ್ದು ಮತ್ತು ಕೇಳುವಂಥ ಕ್ವಶನ್ಸ್ಗಳಿಗೆ ಕಡಿಮೆ ಚಿತ್ರಗೀತೆ ಓದುವರ ಸಂಖ್ಯೆ ಎಷ್ಟು, ಅತಿ ಕಡಿಮೆ ಓದುಗರ ಪುಸ್ತಕಗಳೆಷ್ಟು, ಕತೆ ಅಥವಾ ಕಾದಂಬರಿನ ಓದುವರ ಮಕ್ಕಳ ಸಂಖ್ಯೆ ಎಷ್ಟು, ಈ ಕೋಷ್ಟಕವನ್ನು ನೋಡಿ ನಾವೇನು ಮಾಡಬೇಕು, ಉತ್ತರವನ್ನು ಬರೆಯುವಂಥದ್ದು. ಮತ್ತು ಈ ಒಂದು ಕೋಷ್ಟಕವನ್ನು ನೋಡಿ ಒಂದು ಸ್ತಂಭಲೇಖನವನ್ನು ರಚನೆ ಮಾಡುವಂಥದ್ದು. ಇಷ್ಟು ನಮ್ಮ 5ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ಆಧಾರಿತ ಮತ್ತು ಕಲಿಕಾ ಫಲ ಆಧಾರಿತ ಸಾಮರ್ಥ್ಯ ಆಧಾರಿತವಾಗಿರುವಂತಹ ಪೂರ್ವ ಮತ್ತು ಪ್ರಶ್ನೆ ಪತ್ರಿಕೆ ಆಗಿದೆ. Thank you for watching video.